It will take its own course. ನಮ್ಮಲ್ಲಿ ನಾವು ಕೇಳಿದ್ದೀವಿ, ಪಾಪದ ಕೊಡ ತುಂಬಿದೆ ಅಂತ ಬಿಟ್ಟು ಅದು ಬಂದಾಗ ಅದು ಬರಬೇಕು. ಶಿಶುಪಾಲನಿಗೆ ಕೃಷ್ಣ 100 ತಪ್ಪು ಮಾಡಲಿಕ್ಕೆ ಅವಕಾಶ ಕೊಡ್ತಾನೆ. 100 ತಪ್ಪಾದ್ಮೇಲೆ 101 ಕೊಡಲ್ಲ.
ನಾವಿಲ್ಲಿ ಅವಕಾಶ ಕೊಡಲ್ಲ.
ಅದೇ you are not ready and we also didn't know all this.
We are not ready.
So ಇದು ಖಂಡಿತ ಇದು ಒಂದು ತಗೊಳ್ಳುತ್ತೆ, ಇದು ಕೋರ್ಸು. ನ್ಯಾಯ ಸಿಕ್ಕೇ ಸಿಗುತ್ತೆ.
ಅವ್ರ ಪಾಪದ ಕೊಡಗಳು ತೂತಾಗಿರ್ತವೆ, ತುಂಬುದಿಲ್ಲ ಯಾವತ್ತು. ಹಂಗಾಗಿ ನೀವು ಅದಕ್ಕೆ ವೆಯ್ಟ್ ಮಾಡಬೇಡಿ ದಯವಿಟ್ಟು. ಮೇಡಮ್, ಒಂದು
ಎಲ್ಲ ಖಂಡಿತ ನಮ್ಮ ಏನು ಹೇಳಿದ್ರು, ನಮ್ಮ ಮೇಲೆ ಯಾವಾಗಲೂ ದೂರದೇ ಅವರು ಇಟ್ಕೊಂಡೆ ಇಲ್ಲ. ನಮಗೂ ಕೂಡ ಇದು ಹೊಸದು, ನಮಗೆ ಗೊತ್ತಿರಲಿಲ್ಲ ಈ ವಿಚಾರಗಳು. ಅದಕ್ಕೆ ಸೂಕ್ತವಾದ ಏನೇನು ಸಹಕಾರ ಕೊಡಬೇಕು ನಮ್ಮ ಕಡೆಯಿಂದ ಕೊಡ್ತೀವಿ. ಅದು ನಿಸ್ಸಂಶಯವಾಗಿ ನಿಮ್ಮಲ್ಲಿ ನಿಸ್ಸಂಶಯತೆ ಇರಲಿ ನಮ್ಮ ಕಡೆಯಿಂದ
ಇಮಿಡಿಯೇಟ್ ಅರೆಸ್ಟ್
ಒಳಗಾಗ್ತದೆ. ಪ್ರತಿಭಟಿಸ್ಬೇಕು, ಆಮೇಲೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು.
ಪಾಳೆಗಾರಿಕೆ ವಾತಾವರಣ ಇದ್ರೆ ಹೇಗೆ ಪ್ರತಿಭಟನೆ?
ಏನು ಗೊತ್ತಾ, ಹೆಣ್ಣು ಎಷ್ಟು ಮುಂದುವರೆದಿದೆ ಅಂತ ಮುಂದುವರೆದಿದ್ದಾಳೆ ಅಂದರೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಷ್ಟು ಖಂಡಿತ ಮುಂದುವರೆದಿದ್ದಾಳೆ.
ಅದು ಅಧಿಕಾರ ವ್ಯಾಪ್ತಿ ಇದ್ದಾಗ, ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮನೆ ಇಲ್ಲ.
ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವಷ್ಟು ಎಲ್ಲ ಮಹಿಳೆಯರು ಮುಂದುವರೆದಿದ್ದಾರೆ. ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳಿ. ಅದು ಯಾವುದೇ ಸಂದರ್ಭ ಬರಲಿ, ಯಾವುದೇ ಸಂದರ್ಭ ಬರಲಿ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ತೀವಿ ಅಂತ ದಿಟ್ಟ ನಿರ್ಧಾರವನ್ನು ಪ್ರತಿಯೊಬ್ಬ ಮಹಿಳೆಯರು ಇಟ್ಕೊಳ್ಬೇಕು. ಅದು ಸ್ವದೃಢತೆ, ಸ್ವಾಭಿಮಾನ ಅಂತಂದ್ಬಿಟ್ಟು ಹೇಳ್ತೀವಲ್ಲ, ಅದು ಮೊದಲಿದ್ರೆ ಮುಂದಿಂದ ಏನಾದ್ರೂ ಅದು ಎಲ್ಲ
ದೌರ್ಜನ್ಯಕ್ಕೂ ಸ್ವರಕ್ಷಣೆಗೂ ವ್ಯತ್ಯಾಸ ಇದೆ.
ಮಹಿಳೆಯರು ಏನಾಗಬೇಕು ಅಂತಂದರೆ, ಮಹಿಳೆ ಇದೆಲ್ಲ ಘಟನೆಗಳು ಆದಮೇಲೆ ಅವ್ರಿಗೆ ಇದು ಮಾಡೋದಿಲ್ಲ, ಅವರೆಲ್ಲ ಮರ್ಯಾದೆಗಳು ಅದು ಅದಕ್ಕಿಂತ ಅದಾಗದಂತೆ ತಡ್ಕೊಳ್ಬೇಕು, ತಡಿಬೇಕು. ಆ ಶಕ್ತಿ ಎಲ್ಲ ಮಹಿಳೆಯರಿಗೆ ಇದೆ ಅಂತಂದ್ಬಿಟ್ಟು ನಾನು ಹೇಳ್ತಾ ಇರೋದು. ಅದನ್ನು ಮಹಿಳೆಯರು ಮಾಡ್ಕೋಬೇಕು. ಸೆಲ್ಫ್ ಡಿಫೆನ್ಸ್ ಅಂತಂದು ಹೇಳ್ತಾರೆ, ಅದನ್ನು ಮಾಡ್ಕೋಬೇಕು. ಸೊ ಯಾವುದೇ ಎಲ್ಲ ನನ್ನ ಮೇಲೆ ದೌರ್ಜನ್ಯ ಆಗಿದೆ ನನ್ನ ಇದು ಅಂತಂದು ಯಾವುದೇ ಮಹಿಳೆ SIT ಅವರು ಎಸ್ ಹಾಂ ಇವರು ಇಲ್ಲೇ ಇದ್ದಾರಲ್ಲ, ಇವ್ರಿಗೆ ಹೇಳಬೇಕು. ಆಯಿತು, ಜಿಲ್ಲಾಡಳಿತದ ವತಿಯಿಂದ ಏನು ಸಹಕಾರ ಇದು ಮಾಡಬೇಕು ನಾವು ಕೊಡ್ತೀವಿ.